ಹೆಸರು ರವಿ ಮಾದೇವಗಿರಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಗೆಳೆಯರ ಬಳಗ ಜ್ಞಾನಗಂಗಾ ಶಿಕ್ಷಣ ಸಮಿತಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ. ಒಂದು ದಿನ ನನ್ನ ಶಾಲೆ ರಜೆ ಇದ್ದ ಕಾರಣದಿಂದ ನನ್ನೂರಾದ ಧಾರವಾಡದಿಂದ ಹಾವೇರಿಗೆ ಬರುತ್ತಿದ್ದೆ. ಅಲ್ಲಿ ಪಕ್ಕದಲ್ಲಿದ್ದ ರೈಲ್ವೆ ರೈಲ್ವೆ ಹಳಿಯಿಂದ ರೈಲು ಈ ರೀತಿ ಶಬ್ದ ಮಾಡುತ್ತಾ ಹೋಗುತ್ತಿತ್ತು.
Am I coming, miss?
ಅನಂತರ ನಾನು ಹುಬ್ಬಳ್ಳಿಯನ್ನು ತಲುಪಿದೆನು. ಅಲ್ಲೇ ಪಕ್ಕದಲ್ಲಿದ್ದ ಮೆಡಿಕಲ್ ಕಾಲೇಜಿನಿಂದ ಸೈರನ್ ಈ ರೀತಿ ಶಬ್ದ ಮಾಡುತ್ತಿತ್ತು. ಅನಂತರ ಮುಂದಕ್ಕೆ ಸಾಗಿದೆನು. ಪ್ರಕೃತಿ ರಮಣೀಯಾದ ನನ್ನೂರಾದ ಹಾವೇರಿಯನ್ನು ಪ್ರಕೃತಿ ರಮಣೀಯಾದ ನನ್ನೂರಾದ ಹಾವೇರಿಯನ್ನು ತಲುಪಿದೆನು. ಹಾಗೆ ಮುಂದಕ್ಕೆ ಹೋದೆನು. ನನ್ನ ಮನೆಯನ್ನು ತಲುಪಿದೆನು. ನನ್ನ ಪ್ರೀತಿಯ ರೋಬೋ ನಾಯಿಯು ನನಗೆ ಈ ರೀತಿ ಸ್ವಾಗತ ಕೋರಿತು. ಅನಂತರ ನಾನು ಕೈಕಾಲು ಮುಖಗಳನ್ನು ತೆಗೆ ತೊಳೆದುಕೊಂಡು ಒಳಗೆ ಹೋದಾಗ ನಮ್ಮ ಮನೆಯ ಗೋಡೆ ಮೇಲಿದ್ದ ಹಲ್ಲಿಯೊಂದು ನನಗೆ ಈ ರೀತಿ ಸ್ವಾಗತ ಕೋರಿತು. ಅನಂತರ ತೋಟ ಸುತ್ತಾಡಲು ನನ್ನ ಗೆಳೆಯರೊಡನೆ ಹೋದೆನು. ಆಗ ನನ್ನ ಕಾಲಿನ ಮೇಲೆ ಸರಸರನೆ ಹಾವೊಂದು ಹೋಯಿತು. ಆಗ ನನ್ನ ಹೃದಯ ಬಡಿತ ಹೀಗಿತ್ತು. ಅನಂತರ ನಾನು ಮೇಕೆಗಳನ್ನು ನೋಡಲು ಹೋದೆನು. ಮೇಕೆಗಳು ನನಗೆ ಈ ರೀತಿ ಸ್ವಾಗತವನ್ನು ಕೋರಿದವು. ಮೇ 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 ಮೇ. ಅನಂತರ ಪ ಅಲ್ಲೇ ಪಕ್ಕದಲ್ಲಿದ್ದ ಹಂದಿಯೊಂದು ನನ್ನ ಸ್ನೇಹಿತರು ಯಾರೋ ಕರೆದೊಯ್ಯುತ್ತಿದ್ದಾರೆ ಎಂದು ಸಿಟ್ಟಿನಿಂದ ಹೀಗೆ ಶಬ್ದ ಮಾಡಿತು. ಅನಂತರ ಮನೆಗೆ ಓಡೋಡಿ ಹೋದೆನು. ಮಳೆ ಬಂದ ಕಾರಣದಿಂದ ನಾನು ನಿದ್ರಿಸಿದೆನು. ಮಧ್ಯ ಮಧ್ಯರಾತ್ರಿಯ ವೇಳೆಯಲ್ಲಿ ನನ್ನ ಪ್ರೀತಿಯ ತಾತ ಈ ರೀತಿ ಗೊರಕೆ ಹೊಡೆಯುತ್ತಿದ್ದರು. ಅನಂತರ ದೊಡ್ಡವರನ್ನು ತಪ್ಪಲ್ಲವೇ? ಆದ ಕಾರಣದಿಂದ ನಾನು ಅಲ್ಲೇ ನಿದ್ರಿಸಿದೆನು. ಬೆಳಗ್ಗೆ ಶುಭೋದಯವನ್ನು ಪಕ್ಷಿಗಳು ನನಗೆ ಈ ರೀತಿ ಕೊಟ್ಟವು. ಅನಂತರ ಪಕ್ಕದ ಮನೆಯ ಟೈಗರ್ ನಾಯಿಯು ನನ್ನ ರೋಬೋ ನಾಯಿ ಕಚ್ಚಿದ್ದ ಕಾರಣದಿಂದ ಅದು ಈ ರೀತಿ ಶಬ್ದ ಮಾಡುತ್ತಿತ್ತು. ಧನ್ಯವಾದ.